ಬಯಸಿದು ಹೆಣ್ಣು ಬೇರೊಬ್ಬನ ಮಾಡಿದಿ ಆಗಿ ಈ ಮನೆ ಸೇರಿರುವಳು ನನ್ನ ಕನಸಿನ ಕನ್ಯ ಶೀಲಾ ಯಾರು ಇಲ್ಲದ ಸಮಯವನ್ನು ಅರಿತು ಈ ಮನೆಗೆ ಕಾಲಿಟ್ಟಿರುವನು ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನತ್ತ ಸೆಳೆಯಲೇ ಜಯರಾಜ್ ನೀ ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲೆಯನ್ನು ಎಣೆದು ಆ ಬಲೆಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಹಲಿಮಾರಿಯಾಗಿ ಮಾಡದೆ ಹೋದರೆ ಇವರು ಎಂಟದಿಯ ಬಂಟ ಪೃಥ್ವಿರಾಜನೇ ಅಲ್ಲ ನಮ್ಮ ಮನೆಗೆ ಏನು ಇಲ್ಲ ಸೀಲಾ ಸಿಟಿಯಲ್ಲಿ ಸಂಬಂಧ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಕೆಲಸ ಬಿತ್ತು ಮುಗಿಸಿಕೊಂಡು ಬರುವಾಗ ಕಾರ್ ಕೈ ಕೊಟ್ಟಿತು ಅದಕ್ಕೆ ನಡೆದುಕೊಂಡು ಬರುವಾಗ ನಿನ್ನ ನೆನಪಾಯಿತು ನೋಡಿ ಹೋಗೋಣ ಬಂದೆ ಹೌದು ಏನು ನಿನ್ನ ಸ್ಥಿತಿ ಹುಟ್ಟಿರುವುದು ಸೀರೆ ಉಳಿದಿರುವುದು ಆಳು ಮನೆಯಲ್ಲಿ ಏನು ಮಾಡಲಿ ಪೃಥ್ವಿರಾಜ್ ಪ್ರೀತಿ ಎಂಬ ಮಾಯಿಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಎಂಬ ನಿರ್ಧಾರವಾಗಿದೆ ನಂದು ದೇವರು ಬರೆದ ನಿರ್ಧಾರಕ್ಕೆ ತಲೆ ಬಾಗ್ಲೇ ಬೇಕಲ್ವೇನಾ ನೀನು ಗುಲಾಬಿ ಹೂ ಕೂಡ ಸುಂದರವಾದ ಕೂಡ ದೇವರಿಗೆ ಅರ್ಪಣೆ ಆಗಬೇಕೆಂದು ಬಯಸುತ್ತದೆ ವಿನಃ ಸ್ಮಶಾನಕ್ಕಾಗುವ ಯಾವ ಕೂಡ ಅರ್ಪಣೆ ಆಗಬೇಕೆಂದು ಬಯಸುವುದಿಲ್ಲ ಅಂತದ್ರಲ್ಲಿ ನೀನೇನು ಶೀಲಾ ಹಾಗಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿತ್ಯ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಶೀಲಾ ಶೀಲಾ ಸುಖ ಪತ್ತಿಗೆಯಲ್ಲಿ ಬೆಳೆದು ಆಯಾಗಿ ಸ್ವಚ್ಛಂದವಾಗಿ ಆರಾಡುತ್ತಿದ್ದ ಹಕ್ಕಿ ಇಂದು ಜೈಲಕ್ಕಿ ಹೇಗಿದೆ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಶಾಕಾಂಕ್ಷ ಬಲಿ ಕೊಡ್ತೀಯಾ ಏನು ಮಾಡ್ಲಿ ಪೃಥ್ವಿರಾಜ್ ಕಂಡ ಕನಸೆಲ್ಲ ಒಡೆದು ಹೋದ ಕನ್ನಡಿ ಈ ನನ್ನ ಮನಸ್ಸು ಮನಬಿಚ್ಚಿ ಬಿಚ್ಚಿ ಶಂಕರನ ಹೆಂಡತಿ ಎಂಬ ಕಟ್ಟಳೆಗಳು ನನ್ನನ್ನು ಕಟ್ಟಿ ಹಾಕ್ತಾ ಇದೆ ಏನ್ ಮಾಡಬೇಕೆಂಬುದು ತಿಳಿಯಂತಾಗಿದೆ ಕಟ್ಟಳ ಶೀಲ ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮ ಮಾಡಿ ಕತ್ತಲಲ್ಲಿ ಬೇರೊಬ್ಬರ ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳ ಸಮಾಜದಲ್ಲಿ ಅಷ್ಟೇ ಏಕೆ ಸೀಲ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಗಂಡ ಎಂಡದ ನಡುವೆ ಜಗಳ ತಂದು ಕೊಲೆಗೆ ಅವರ ಸಂಸಾರ ಮಾಡಿ ಅವಳಿಗೆ ಮಿಂಡನಾಗಿ ಬದುಕುವ ಚಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳ ಸಮಾಜದಲ್ಲಿ ಅಂದಾಗ ನೀನ್ ಹೇಗೆ ಚಿಂತಿಸುವ ರತಿ ಸುಖ ಬಯಸುವ ಈ ಜೀವಕ್ಕೆ ಮನಸ್ಸಿಗೆ ಗಂಡನ ತೋಳತಕ್ಕೇ ಆಸರೆ ಅಂತದ್ರಲ್ಲಿ ತುಂಬಿದ ಮನೆಯಲ್ಲಿ ತಂದೆಗೆ ಮಾತಿಗೆ ತಕ್ಕಂತೆ ಕುಡಿಯುವ ಗಂಡನಿಂದ ಇದು ಸಾಧ್ಯವೇ ಪೃಥ್ವಿರಾಜ್ ಶೀಲಾ ಕೋಟಿ ಜೀವರಾಶಿಯನ್ನು ದಾಟಿ ಬಂದಿದೆ ಮಾನವ ಜನ್ಮ ಅಂದಾಗ ಅಂದಾಗ ಮತ್ತೆ ಮತ್ತೆ ಹುಟ್ಟಿ ಬರಲು ಏನು ಉಲ್ಲುಜ್ಜಲ ಸಿಕ್ಕ ಸಮಯವನ್ನು ವ್ಯರ್ಥ ಮಾಡಿದೆ ಸುಖಬೇಕು ಏನಂತೀಯ ಹಾಗಾದ್ರೆ ಸುಖ ಅನುಭವಿಸಬೇಕೆಂದು ಸರಿ ಇಲ್ಲದ ಧಾರೆಯನ್ನು ತುಳಿದ್ರೆ ಒಪ್ಪೋದೇ ಸಮಾಜ ಸಮಾಜ ಸುಂದರವಾದ ಹುಡುಗಿಯನ್ನು ಸುಖ ಕೊಲೆ ಕರೆದಾಗ ವಲ್ಲಂದಾಕ್ಷಣ ಮರುದೇ ಸೂಳೆ ಪಾತ್ರ ಕಟ್ಟುವ ಕಟುಕ ಸಮಾಜವಿದು ಅಷ್ಟೇ ಕಸೀಲ ಬಡವನ ಎಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಕಣ್ಣನಿಗೆ ಸಿಕ್ಕಾಪಟ್ಟೆ ಸರ ಕುಡಿಸಿ ಅವಳಿಗೆ ಮೆಂಡನಾಗಿ ಬದುಕುವ ಬಂಡ ಸಮಾಜವಿದು ಅಷ್ಟೇ ಕೆಸೀಲ ವಯಸ್ಸು ಅರವತ್ತಾದರೂ ಕೂಡ ಆರು ವರ್ಷದ ಮೇಲೆ ಅಂದಾಗ ಏಕೆ ಚಿಂತಿಸಿರುವೆ ಹಾಗಾದ್ರೆ ಹುಚ್ಚೆದ್ದು ಕುಣಿತಿರುವ ಈ ನನ್ನ ಯೌವನವನ್ನು ಸುಖದ ಸೊಪ್ಪತ್ತಿಗೆ ಮೇಲೆ ತೇಲಾಡುವಂತಿರ ಹೌದು ಸೀಲಾ ನೀನು ಸಾವಿರ ಬಾರ ಯೋಚಿಸಿದರು ಕೊನೆಗೆ ಸಿಗುವ ಉತ್ತರವೇ ಪ್ರಣಯ ಸುಖ ಅದಕ್ಕೆ ನೀನು ಒಪ್ಪಿದರೆ ಸರಾಗವಾಗಿ ಸಾಗಿಸಬಲ್ಲೆ ನಿನ್ನ ಮನದರಸನಾಗಿ ನಾ ಪ್ರಾಣ ಸಲಕರಾಗಿ ಏನಂತೀಯ ಒಂದ್ ವೇಳೆ ಈ ನಮ್ಮ ಪ್ರಣಯದ ನಾಟಕ ನಮ್ಮ ಗಂಡನಿಗೆ ಹಾಗೂ ನನ್ನ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ನನ್ನ ಗತಿ ಶೀಲಾ ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ ಬಡತನದ ಬೇಗಿಯಲ್ಲಿ ಬೆಳೆದು ಬೆಂಡಾದ ನಿನ್ನ ಮಾವ ಇನ್ನು ಅಪ್ಪ ಹಾಕಿದ ಆಲದ ಮರಕ್ಕೆ ನೀರು ಏರಿಯುವ ನಿನ್ನ ಅಕ್ಕ ಭಾವ ಇಂಥವರಿಂದ ನೀರು ಆಗೇನಾದರೂ ತೊಂದರೆ ಬಂದರೆ ಮರುಕ್ಷಣದಲ್ಲೇ ನನ್ನ ಮನದ ಮಹಾರಾಣಿ ಚಿಂತೆ ಮಾಡಬೇಡ ಚೇಚೆ ಹಾಗೇನಿಲ್ಲ ಚಿಂತೆಯಲ್ಲಿದ್ದ ಈ ನನ್ನ ಮನಸ್ಸನ್ನು ಹಗರು ಮಾಡಿದ ಹಮ್ಮಿರಾಣಿಯು ಕಮಾನ್ ಹಾಗಾದರೆ ಈ ಪ್ರೇಮದ ಕಾಣಿಕೆಯಾಗಿ ಸ್ವಾತಿ ಮಳೆಯಾಗಿ ಒಂದು ಸಿಹಿ ಮುತ್ತಿನ ಮಳೆ न कनसी न सिरी ओनसी न सिरी ओम

ನಾನು ಇನ್ನು ಹೋಗ್ತೀನಿ ಹಾಗಾದರೆ ನಮ್ಮಿಬ್ಬರ ಮುಂದಿನ ಭೇಟಿ ಮತ್ತೆ ಮನೆಯಲ್ಲಿ ಯಾರು ಇಲ್ದಾಗ ನಾನೇ ನಿಮ್ಗೆ ಹೇಳ್ ಕಳಿಸ್ತೀನಿ ಬರ್ಲೆ ಓಕೆ ಬಾಯ್ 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 ನಾ ಬೀಸಿದ ಮೋಸದ ಗಾಣದಲ್ಲಿ ಸಿಕ್ಕಾಕಿಕೊಂಡ ಮೀನು ನೀನು ಇನ್ನು ಮುಂದೆ ನಾನು ಆಡಿಸಿದಂತೆ ಹಾಡಲೇಬೇಕ ಅಂಥದ್ರಲ್ಲಿ ಸಿಕ್ಕ ಸಿಕ್ಕ ಪ್ರಾಣಿಯನ್ನು ತೇಗಿ ತಿಂಗಿದ ನಿಮ್ಮಣ್ಣನಿಗೆ ಸಂಚು ಮಾಡಿ ಒಂಚು ಹಾಕಿ ಜಯರಾಜ್ ಜಯರಾಜ್ ನಿನ್ನ ತಂಗಿಯಿಂದಲೇ ನಿನ್ನ ಪ್ರಾಣಕ್ಕೆ ಕುತ್ತು ತಂದು ನಿನ್ನ ಸರ್ವ ಆಸ್ತಿ ನನ್ನ ಹೆಸರಿಗೆ ಬರೆಯದಿದ್ದರೆ ಜಯರಾಜ್ ನಿನ್ನನ್ನು ಮುಗಿಸಿ ಬಿಡುತ್ತಲೇ ಯಾಕೆ ಕಾಡು ಪ್ರಾಣಿ ಒಂದು ನಾಡಿಗೆ ಬಂದಂತೆ ಕಾಣುತ್ತದೆ ಕಾಡಿನಲ್ಲಿ ಆಹಾರ ಸಿಗದಿದ್ದಾಗ ನಾಡಿಗೆ ಬರಬೇಕಾಗಿದ್ದು ಕಾಡು ಪ್ರಾಣಿಗಳ ಲಕ್ಷಣವಲ್ಲವೇ ಮಿಸ್ಟರ್ ಅರ್ಜುನ್ ಪೃಥ್ವಿರಾಜ್ ಕಾಡಿನಿಂದ ನಾಡಿಗೆ ಬಂದ ಕಾಡು ಮೃಗಗಳನ್ನ ಕಲ್ಲು ಬಡಿಗೆ ಒಡೆದುಕೊಳ್ಳುವರು ಈ ನಾಡಿನ ಜನ ಅಂತ ಗೊತ್ತಿರಬೇಕಲ್ಲ ಮಿಸ್ಟರ್ ಅರ್ಜುನ್ ಮಾಂಸದ ರುಚಿ ಕಾಂಡ ಕಾಡು ಪ್ರಾಣಿಗೆ ಜೀವದ ಭಯವಿರುವುದಿಲ್ಲ ಬಟ್ ಹಸಿ ಬಿಗಿಸ್ಬೇಕಷ್ಟೇ ಅದಕ್ಕೆ ಆಹಾರ ಸಿಕ್ಕಿತು ಖುಷಿಯಿಂದ ಉಂಡು ಹೋಗ್ತಾ ಇದ್ದೇನೆ ಮಮಾ ಗಂಗಾ ಯಾರಿದ್ದೀರಿ ಮನೆಯಲ್ಲಿ ಅಕ್ಕ ಇಂದು ಮಂಗಳವಾರ ಅದಕ್ಕೆ ಅದಕ್ಕೆ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿದ್ದಾರೆ ಇನ್ನೇನ್ ಬರ್ಬೋದು ಮಾವ ಶೀಲಾ ಯಾರಾದರೂ ಮನೆಗೆ ಇಲ್ಲವಲ್ಲ ಮಾವ ಬೆಳಗ್ಗೆಯಿಂದ ಯಾರು ಬಂದಿಲ್ಲ ಯಾಕೆ ಮಾವ ಯಾಕೆ ಇಲ್ಲಮ್ಮ ಶೀಲಾ ಯಾರು ಇಲ್ಲದ ಸಮಯ ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಯಲು ಒಂದ್ ಆದರೆ ಮನೆಯ ಮಾರಿಗೆ ಬಂದ ತಕ್ಷಣ ಬಾಲ ಅದಕ್ಕೆ ಮಾವ ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣ ಅಲ್ವೇ ಇದು ನಿನ್ನೆ ಮೊನ್ನೆ ಮಾತಲ್ಲ ತಲಾ ತಲಾಂತರದಿಂದ ನಡೆದುಕೊಂಡ ಬಂದ ವಿಷಯ ಅಂತದ್ರಲ್ಲಿ ಅದನ್ನು ನಾವೇನ್ ಮಾಡಲು ಸಾಧ್ಯ ಮಾವ ಕದ್ದು ಹಾಲು ಕುಡಿಯುವ ಬೆಕ್ಕ ಈ ಸಮಾಜದಲ್ಲಿ ಹಾಲಿನ ಬಿಂದಿಯನ್ನು ನಾನಲ್ಲಮ್ಮ ಕಳ್ಳ ಬೆಕ್ಕು ಅರಿತು ಬಿಸಿ ನೀರಿನ ಹುಟ್ಟಿಸುವ ಮಾನವಂತರ ಮಾನವಂತರ ಮಾವ ಹೆದರುತ್ತಿದ್ದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರೋದನ್ನು ಬಿಡುವುದು ಆದ್ರೆ ಹಾಲು ಕುಡಿಯೋದನ್ನು ಬಿಟ್ಟು ಬದುಕಲು ಸಾಧ್ಯವೇ ಮಾವಾ ಹೌದು ಶೀಲಾ ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಕೆಟ್ಟ ಗುಟ್ಟು ಉಣವಿರಬಹುದು ನಿಜ ಆದರೆ ಹಾಲು ಕುಡಿಯುತ್ತಿರುವ ಅಟ್ಟಕ್ಕೆ ಬಿದ್ದರೆ ಬೇರಿಯಲ್ಲಿ ಸಿಕ್ಕಾಕಿಕೊಂಡು ದಾಡಿ ಸಾಯಿತು ನಿಮಗೆ ಅದು ಮನೆಯಲ್ಲಿ ಸಾಕಿರುವ ಮಾವ ಅದು ಕಾಡಿನಲ್ಲಿ ಸಾಕಿರುವ ಕಾಡು ಬೆಕ್ಕು ಜೀವ ಕಳೆದುಕೊಳ್ಳುದು ಎಲ್ಲಿಂದ ಬಂತು ಮಾವ ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಗಳನ್ನ ಬರದು ಸಾಧು ನಿನಗೆ ತಿಳಿದಿರಬೇಕಲ್ಲವೇ ಮಾವ ಆಡುವ ಬೇಟೆಗಾರನ ದಾರಿ ತಪ್ಪಿಸುವ ಪ್ರಾಣಿಗಳ ಎಷ್ಟಿಲ್ಲಮ್ಮ ಕುಂಬಾರು ಮಾಡಿದ ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದೆಂದು ಮಣ್ಣಿನ ಮಡಿಕೆ ಆ ಮಣ್ಣಿನ ಮಡಿಕೆಗಿರುವ ಎಳಗಿರುವ ಹಾಲಿಗೂ ಸಹ ಬೇಕಾಗುತ್ತದೆ ಹಾಗಾದರೆ ಅದೇ ಮಣ್ಣಿನ ಮಡಿಕೆಯಲ್ಲಿ ಆ ತುಂಬಿದ ಹಾಲಿಗೆ ಒಂದೇ ಒಂದು ತೊಟ್ಟು ಹುಳಿ ಬಿದ್ರೆ ಅವಾಗ ಏನ್ ಮಾಡ್ತೀಯಮ್ಮ ಹೌದಮ್ಮ ಶೀಲಾ ತುಂಬಿದ ಹಾಲಿನ ಬಿಂದಿಗೆಗೆ ಒಂದು ತೊಟ್ಟು ಉಳಿಬಿದ್ದರೂ ಕೂಡ ಹಾಲಿಗೆ ಆರೆ ಕೆಟ್ಟು ಹೋಗುತ್ತದೆ ಅದಕ್ಕೆ ಕವಿಗುರು ಅವರು ಹೇಳಿದ್ದಾರೆ ಎಚ್ಚರ ತಂಗಿ ಅಚ್ಚರ ಕಾಮದ ಉಚ್ಚರಿರುವುದು ಈ ಕಲಿಯುಗದಲ್ಲಿ ಎಚ್ಚರ ಇದು ನಿನಗೆ ಗೊತ್ತಿರಬೇಕಲ್ಲ ಶೀಲಾ ಒಂದ್ ವೇಳೆ ಹುಳಿ ಬಿದ್ದ ಹಾಲು ಕೆಟ್ಟ ಹೋಗುತ್ತದೆ ಅಂತ ಹೇಳುವ ಹಾಲಿನಿಂದ ಅದನ್ನು ಹಿಂಡಿ ಮೊಸರು ಮಾಡಿ ತಯಾರಿಸಿ ಊಟ ಮಾಡಿ ಆನಂದಿಸಿ ಮಾವ ಹೌದಮ್ಮ ಸೀಲಾ ತುಂಬಿದ ಹಾಲಿನ ಬಿಂದಿಗೆ ಉಳಿಯನ್ನು ನಿಂಡಿ ಹೆಪ್ಪು ಮಾಡಿ ಮೊಸರು ಮಜ್ಜಿಗೆ ತಯಾರಿಸುವುದು ಸಹಜ ನಮ್ಮ ಆದರೆ ಮಾನವಂತನ ಮನೆಯಲ್ಲಿ ಮೀಸಲಿಟ್ಟ ಎಪ್ಪು ಹುಳಿಯಿಂದ ಮಾಡಿದ ಮೊಸರು ಮಜ್ಜಿಗೆ ಸೊಂಪಾದ ಪರಿಮಳವನ್ನು ಬೀರುತ್ತದೆ ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು ಆದರೆ ಬೇರೆಯವರ ಇಲ್ಲಿದ ಉಳಿಯಿಂದ ಮಾಡಿದ ಮೊಸರು ಮಜ್ಜಿಗೆ ಹಿಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾ ಪರಿಮಳ ಬೀರುವುದಿಲ್ಲ ಶೀಲ ಪರಿಮಳ ಬೀರುವುದಿಲ್ಲ ಅದೇ ಮಜ್ಜಿಗೆ ಮೊಸರಿನಿಂದ ಅದನ್ನು ಚೆನ್ನಾಗಿ ಕಟ್ಟಿದು ಬೆಣ್ಣೆ ಮಾಡಿ ತಿನ್ನುವರು ಎಷ್ಟಿಲ್ಲಮ್ಮ ಕಡೆಗೋನಿಂದ ಕಟ್ಟದು ಮಾಡಿದ ಬೆಣ್ಣೆ ನೀ ಬೇಡುವ ಜನ ಬಂದು ಕೇಳಿದ ಕ್ಷಣ ನೀ ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನೆ ಇರಬಹುದಮ್ಮ ವಾಸನೆರಿಯುವ ಮೂಗಿ ಹೇಳುತ್ತೆ ಇದು ಮಾನವಂತರ ಮನೆ ಬೆಣ್ಣೆ ಅಲ್ಲ ಅಂತ ಅಷ್ಟೇ ಏಕೆ ಶೀಲಾ ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಮಾಡಿ ಆಡಿದ ಮಗುವಿಗೆ ಅಂದ್ರೇನ್ರಿ ಮಾವ ನನ್ನದೇ ತಪ್ಪು ಅಂತ ಮಾತಾಡ್ತಿದ್ದೀರಾ ನೀವು ಮಾತಾಡುವ ರೀತಿಯ ನೋಡಿದ್ರೆ ನಂದೇ ತಪ್ಪು ಅಂತಿದೆ ನೋಡಮ್ಮ ಶೀಲಾ ಮಗು ಕಾಲು ಮೇಲೆ ಹೇಸಿಗೆ ಮಾಡಿಕೊಂಡಿದೆ ಎಂದರೆ ಮಗುವಿನ ಕಾಲು ಕಡಿಯಕ್ಕಾಗುತ್ತದೆ ಅಮ್ಮ ಇನ್ನೊಂದು ಸಾರಿಗೆ ಮಾಡಬಾರದೆಂದು ಹೇಳಿ ತಿಳಿಸಿ ಹೇಳುತ್ತೇವೆ ಅದರಂತೆ ಹೆಣ್ಣು ಆದವಳು ಮನೆಯಲ್ಲಿ ಅರಿತು ನಡೆದರೆ ಮನೆಗಾಗಳು ನಾರಿ ಮರೆತು ನಡೆದರೆ ಕೈಯಾಳೆ ಇದನ್ನು ಅರ್ಥ ಮಾಡಿಕೊಂಡು ನಡೆಯಬೇಕಮ್ಮ ಅಷ್ಟೇ ೇನು ಸೊಸೆ ಭಾವ ಇಬ್ರು ಸೇರಿ ಏನೋ ಗಂಭೀರವಾಗಿ ವಿಚಾರ ಇಲ್ಲ ಗಂಗಾ ನನ್ನ ಮನೆಗೆ ಚಿಕ್ಕವಳು ನನ್ನ ಹೊಸಬಳು ರೀತಿ ನೀತಿಗಳನ್ನ ತಿಳಿಸಿ ಹೇಳ್ತಿದ್ದೆ ಅಷ್ಟೇ ಏನ್ರಿ ನೀವು ನನ್ನ ತಂಗಿನ ಅಷ್ಟೊಂದು ದಡ್ಡಳಂತ ತಿಳಿದುಕೊಂಡಿದ್ರ ವಿದ್ಯಾವಂತಿ ಬುದ್ಧಿವಂತಿ ಅಷ್ಟೇ ಯಾಕೆ ನನ್ನ ಮೈದನಿಗೆ ತಕ್ಕ ರೂಪವತಿ ಅವಳು ಅಲ್ವೇನಮ್ಮ ಗಂಗಾ ನೀನು ರೀತಿ ಇಷ್ಟವಾಗಲಿಲ್ಲ ಅದಕ್ಕೆ ಕೋಪ ಮಾಡಿಕೊಂಡು ಗಂಗಾ ದೇವಸ್ಥಾನಕ್ಕೆ ಹೋಗಿದೆಯಂತೆ ಏನು ಬಂದೆ ಒಂದು ಹೆಂಡು ಬಯಸುವುದು ಒಂದೇ ಈ ನನ್ನ ಮನೆತನವನ್ನ ಹೀಗೆ ನಗ್ನಗಿತ ಸಂತೋಷದಿಂದ ಸಾಗಿಸಿ ನನಗೊಂದು ಮಗುವನ್ನ ಕರುಣಿಸುವಂತ ದೇವರಲ್ಲಿ ಬೇಡಿಕೊಂಡು ಬಂದೆ ಗಂಗಾ ಹತ್ತು ದೇವರಿಗೆ ಅರಿಕೆ ಮಾತ್ರಕ್ಕೆ ಗಂಡನಿಲ್ಲದೆ ಮಕ್ಕಳಾಗಲು ಹೇಗೆ ಸಾಧ್ಯ ಗಂಗಾ ಮಕ್ಕಳನ್ನ ದಯ ಪಾಲಿಸುವ ದೇವರೇ ಇಲ್ಲಿ ನಿಂತಿರುವಾಗ ಆ ದೇವರು ಕೊಡಲು ಹೇಗೆ ಸಾಧ್ಯ ಗಂಗ ಅಂದ್ರೆ ಈ ದಯ ಪಾಲಿಸುವ ದೇವರಿಗೆ ಇನ್ನೇನು ಕೇಳಬೇಕು ಈ ನಿನ್ನ ಮುದ್ದಾದ ಧ್ವನಿಯಿಂದ ಒಂದು ಸಿಹಿಯಾದ ಸಂಗೀತ ಕೇಳಬಲ್ಲವೇ ಗಂಗಾ

و جينا గుండెకు కుబై వీడు కర్మ సంగమాల్ పూజ కే కల్దే అర్చన నిన్నుమే ప్రేమగాను గుండె మురు మురు గుణాల బిడిసి కాసి గుణాల బాబా ಆತೇಕಾ ಪಾಲ ಸಂಧಾತಿ ನಿರವಿರ జయా <tie> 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 <tie>